Hi friends, welcome to our channel. ನಾನು ನಿಮ್ಮ Anithamurali. ನಾನಿವತ್ತು ಮಿಲ್ಕ್ ಪೌಡರ್ ಯೂಸ್ ಮಾಡಿ ಸ್ವೀಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಬಾಣಲಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಾದ್ಮೇಲೆ ಎರಡು ಬಟ್ಲು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಬಟ್ಲು ನೀರು ಸೇರಿಸ್ತಾಯಿದ್ದೀನಿ. ನೀರು ಸೇರಿಸಿದ್ಮೇಲೆ ನೀಟಾಗಿ ಗಂಟು ಬರದೇ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಫಾಸ್ಟಾಗಿ ತಿರುಗಿಸೋದ್ರಿಂದ ಗಂಟು ಬರಲ್ಲ. ಇಲ್ಲಿ ನಾನು ಮತ್ತೆ ಕಾಲು ಬಟ್ಲು ನೀರು ಸೇರಿಸ್ತಾಯಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಬಂದಿತ್ತು, ಅದರಿಂದ ಇನ್ನೂ ಕಾಲು ಬಟ್ಲು ನೀರು ಹಾಕಿದ್ದೀನಿ. ಇವಾಗ ನಾನು ನೀರು ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಗಂಟೆಲ್ಲ ಹೋಗಿದೆ ಇವಾಗ, ಸ್ವಲ್ಪನೂ ಗಂಟಿಲ್ಲ. ಇವಾಗ ತಿರುಗಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಡ್ತು ಅಂದರೆ ಗಂಟಾಗ್ಬಿಡುತ್ತೆ, ತಳ ಹಿಡಿದು ಬಿಡುತ್ತೆ. ಅದರಿಂದ ನಾನಿವಾಗ ಒಂದು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣಿನ ರಸ ಯಾಕೆ ಹಾಕೋದು ಅಂದರೆ ಇದು ಸ್ವೀಟು ಮರಳು ಮರಳಾಗಿ ಬರಬೇಕು, ಅದರಿಂದ ನಾನು ಹಾಲು ಒಡಿಸ್ಬೇಕಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇದ್ದರೆ ಅದು ಹಾಲು ಒಡೆಯುತ್ತೆ. ಇನ್ನೂ ಸ್ವಲ್ಪ ನಿಂಬೆಹಣ್ಣಿನ ರಸ ಇಟ್ಟಿದ್ದೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನೀಟಾಗಿ ತಿರ್ಗ್ಸೋಕೆ ಆಯ್ತಾ ಇರಲಿಲ್ಲ ಅದರಲ್ಲಿ, ಅದರಿಂದ ಈ ಸ್ಪೂನ್ ತೊಗೊಂಡೆ ನಾನು. ಹಾಲು ಹೊಡಿತಾ ಬಂದೈತೆ ಇವಾಗ. ಇದೇ ಥರ ಒಂದು ಐದು ನಿಮಿಷ ತಿರುಗಿಸ್ತಾನೆ ಇದ್ದರೆ ಗಟ್ಟಿ ಬರುತ್ತೆ. ಹಾಲೆಲ್ಲ ಒಡೆದಿದೆ ನೋಡಿ, ಗೊತ್ತಾಗುತ್ತೆ ಅಲ್ಲಿ ಹಾಲು ಒಡೆದಿರೋದು. ನೋಡಿ ಯಾವ ಥರ ಒಡೆದಿದೆ ಹಾಲು. ನೋಡಿ, ಈ ಥರ ಚೆನ್ನಾಗಿ ಗಟ್ಟಿ ಐತಿ ಇವಾಗ. ಇದು ಹದವಾಗಿದೆ ಇವಾಗ ಇದು. ನಾನು ಇನ್ನೂ ಸಕ್ಕರೆ ಸೇರಿಸಿರಲಿಲ್ಲ, ಇವಾಗ ಸಕ್ಕರೆ ಸೇರಿಸ್ತೀನಿ. ನಾನು ಹಾಲಿನ ಪುಡಿ ಎರಡು ಬಟ್ಲು ತೊಗೊಂಡಿದ್ರಿಂದ ಅರ್ಧ ಬಟ್ಲು ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸಕ್ಕರೆ ಹಾಕಿರೋದ್ರಿಂದ ಮತ್ತೆ ತೆಳ್ಳಗಾಗುತ್ತೆ, ತೊಂದರೆ ಇಲ್ಲ. ನೀಟಾಗಿ ಐದು ನಿಮಿಷ ಮತ್ತೆ ತಿರುಗಿಸ್ತಾನೆ ಇದ್ದರೆ ಗಟ್ಟಿ ಹದಕ್ಕೆ ಬರುತ್ತೆ. ಗಟ್ಟಿ ಹದ ಬರ್ತೈತೆ ನೋಡಿ, ತಳ ಬಿಡ್ತೈತೆ ಇವಾಗ. ನೋಡಿ, ಹದವಾಗಿ ಕರೆಕ್ಟಾಗಿ ಆಗಿದೆ ಸ್ವೀಟ್ ಇವಾಗ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನಿವಾಗ. ಇಲ್ಲಿ ನಾನು ಒಂದು ಕೇಕ್ ಪ್ಯಾನ್ಗೆ ಒಂದು ಸ್ಪೂನ್ ತುಪ್ಪ ಹಾಕಿ ನೀಟಾಗಿ ಸವರ್ತಾ ಇದ್ದೀನಿ ತುಪ್ಪನ.
ನಾನಿಲ್ಲಿ ರೆಡಿಯಾಗಿರುವಂಥ ಮಿಶ್ರಣ ಹಾಕ್ತಾಯಿದ್ದೀನಿ. ನೀಟಾಗಿ ಇದು ಲೆವೆಲ್ ಮಾಡ್ತೀನಿ ಇವಾಗ. ನೋಡಿ, ಸ್ವೀಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಲೆವೆಲ್ ಆಗಿದೆ. ಇದನ್ನು ಮುಚ್ಚಿ ಒಂದು ಎರಡರಿಂದ ಮೂರು ಗಂಟೆ ಇಡ್ತೀನಿ ನಾನು. ನೋಡಿ, ಇವಾಗ ಎರಡರಿಂದ ಮೂರು ಗಂಟೆ ಆಗಿದೆ. ಇವಾಗ ನಾನು ಇದನ್ನು ಚಾಕು ಸಹಾಯದಿಂದ ನೀಟಾಗಿದ್ದು ತೆಗಿತಾ ಇದ್ದೀನಿ. ಈ ಸ್ವೀಟ್ ಏನಾದರೂ ನಿಮ್ಗೆ ಇಷ್ಟ ಆದರೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಸ್ವೀಟು. ಈ ಸ್ವೀಟು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವಯರ್ ಟೈಪಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ sweet. Thank you, thank you for watching.